ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಗ್ಗೆ ಏನು ಹೇಳಕ್ಕೆ ಬಂದೆ ಅಂದರೆ, ಫೇಸ್ಬುಕ್ನಲ್ಲಿ ನೀವು ಫೋಟೋಸ್ ಆಗಲಿ, ಇಮೇಜ್ ಆಗಲಿ, ಟೆಕ್ಸ್ಟ್ ಮೂಲಕ ಏನು ಅರ್ನ್ ಮಾಡ್ತಾಯಿದ್ರಿ ಮನಿ ಕಂಟೆಂಟ್ ಮಾನಿಟೈಸ್ ಮುಖಾಂತರ, ಫೇಸ್ಬುಕ್ನವರು ಕಂಟೆಂಟ್ ಮಾನಿಟೈಸನ್ ರಿಮೂವ್ ಮಾಡಿದ್ದಾರೆ. ಅದು ಯಾಕೆ ಮಾಡಿದ್ದಾರೆ ಮತ್ತು ಅದು ಅವೈಲೇಬಲ್ ಯಾವಾಗ ಮಾಡ್ತಾರೋ ಅಂತ ಕೂಡ ಗೊತ್ತಿಲ್ಲ. ನಾನು ಇವತ್ತು ಬೆಳಿಗ್ಗೆ ನೋಡಿದ್ರೆ ನಂದು ಒಂದು ಮೂವತ್ತು ಡಾಲರ್ ಇದ್ದಿದ್ದನ್ನ ಸಡನ್ನಾಗಿ ಹದಿಮೂರು ಡಾಲರ್ಗೆ ಬಂದಿದೆ. ಯಾಕೆ ಬಂದಿದೆ, ಇಷ್ಟು ಕಮ್ಮಿ ಆಯಿತು ಅಂತ ನಾನು ತೆಗೆದು ನೋಡಿದ್ರೆ ಎಲ್ಲ ಟೆಕ್ಸ್ಟ್ ಹಿಂದೆ ಇರುವಂಥ ಕಂಟೆಂಟ್ ಮಾನಿಟೈಸನ್ನಿಂದ ಅರ್ನ್ ಆಗಿರುವಂಥ ಅರ್ನಿಂಗ್ಸ್ ಏನಿದೆಯಲ್ಲ ಅದು ಶೋ ಆಗ್ತಾ ಇಲ್ಲ. ನೀವು ಫೇಸ್ಬುಕ್ಕಲ್ಲಿ ಎಲ್ಲ ಪೋಸ್ಟ್ಗಳು ತೆಗೆದು ನೋಡಿ, ಒಂದೊಂದಾಗಿ ತೆಗೆದು ನೋಡಿ, ಯಾವುದು ಕೂಡ ನಿಮ್ಮ ಅರ್ನಿಂಗ್ಸನ್ನು ಶೋ ಆಗ್ತಾ ಇಲ್ಲ ಮತ್ತು ಅರ್ನ್ ಆಗಿರೋದು ಕೂಡ ರಿಮೂವ್ ಆಗಿದೆ. ಇದು ಯಾಕಾಗಿದೆ ಫೇಸ್ಬುಕ್ ಕಮ್ಯುನಿಟಿಗೆ ಗೊತ್ತು. ಏನು ಇಶ್ಯೂ ಇರ್ಬೋಂತ ಅಂತ ಅದಂತೂ ನನಗೆ ಗೊತ್ತಿಲ್ಲ. ನಿಮ್ಮ ನೀವೇನಾದರೂ ಫೇಸ್ಬುಕ್ ಮುಖಾಂತರ ಅರ್ನ್ ಮಾಡ್ತಾ ಇದ್ದರೆ ನಿಮ್ಮದು ಕೂಡ ಅಕೌಂಟ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ನಂದು ಎರಡು ಅಕೌಂಟ್ ಇದೆ, ಎರಡೂ ಅಕೌಂಟಿಂದ ಕೂಡ ಅರ್ನಿಂಗ್ಸ್ ರಿಮೂವ್ ಆಗಿದೆ. ಮತ್ತು ಕಂಟೆಂಟ್ ಪೇಜ್ ಆಲ್ರೆಡಿ ಯಾವುದೇ ಇಶ್ಯೂ ಇಲ್ಲ, ಆಯಿತಾ. ಪೇಜ್ ಹೆಲ್ತ್ ಕೂಡ ಗುಡ್ ಚೆನ್ನಾಗಿದೆ. ಆಮೇಲೆ ಅರ್ನಿಂಗ್ ಅವೈಲೇಬಲ್ ಇದೆ, ಕಂಟೆಂಟ್ ಮಾನಿಟೈಸೇಷನ್ ಎರಡಕ್ಕೂ ಅವೈಲೇಬಲ್ ಇದೆ. ರೀಲ್ಸಿಂದ ಆಗ್ತಾಯಿತ್ತು, ಟೆಕ್ಸ್ಟಿಂದ ಆಗ್ತಾಯಿತ್ತು, ಫೋಟೋಸಿಂದ ಚೆನ್ನಾಗಿ ಅರ್ನಿಂಗ್ ಆಗ್ತಾಯಿತ್ತು. ಅದೆಲ್ಲ ರಿಮೂವ್ ಆಗಿದೆ. ಫೇಸ್ಬುಕ್ ಅವ್ರು ರಿಮೂವ್ ಮಾಡಿದ್ದಾರೆ. ನಿಮ್ಮ ನೀವೇನಾದರೂ ನಿಮ್ಮ ಇದ್ದರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಇದ್ದರೆ ಯಾರು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಇದು ಫೇಸ್ಬುಕ್ನವರೇ ರಿಮೂವ್ ಮಾಡಿದ್ದಾರೆ, ಮತ್ತೆ ಇದು ಅವೈಲೇಬಲ್ ಮಾಡ್ತಾರೆ. ಅಲ್ಲಿವರೆಗೂ ವೇಟ್ ಮಾಡಿ. ನಂದೇ ಹಿಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಏನೋ ಮಾಡೋಕ್ಕೆ ಹೋಗ್ಬಿಟ್ಟು ಮತ್ತೆ ನಿಮ್ಮ ಪೇಜ್ನ ಯಾರೋ ಕೈಲಿ ಪಾಸ್ವರ್ಡು ಅದು ಕೊಡೋಕೆ ಹೋಗಬೇಡಿ, ಸರಿನಾ? ಫೇಸ್ಬುಕ್ ಅವ್ರನ್ನೇ ಮಾಡಿದ್ದಾರೆ, ಇದನ್ನು ಅವರೇ ಸರಿ ಮಾಡ್ತಾರೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಯಾರು ಭಯಪಡುವಂಥ ಅವಶ್ಯಕತೆ ಏನಿಲ್ಲ. ಓಕೆ, ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ, ನನ್ನ ಚಾನೆಲ್ ಮೊದಲನೇ ಬಾರಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ.